ಸ್ನೇಹಿತರೆ ನಮಸ್ಕಾರ. ನೋಡಿ, ಇದೊಂದು ತರ್ಟಿ ಫೀಟು ವಿಲೇಜ್ ರೋಡ್. ಇದು ವಿಲೇಜ್ ಮ್ಯಾಪಲ್ಲಿರ್ತಕ್ಕಂಥ ರಸ್ತೆ. ಈ ರಸ್ತೆಗೆ ನೋಡಿ ಅಟ್ಯಾಚ್ ಆಗಿ ಇದೊಂದು ಕೊಕೊನಟ್ farm land. ಇದು ಇದು ಜನರಲ್ ಪ್ರಾಪರ್ಟಿ. ಇದು ನಿಮಗೆ ಒಂದು ಎಕರೆ ಮೂವತ್ತಾರು ಕುಂಟೆ ಬರ್ತದೆ ಜಾಗ. ಟೋಟಲ್ ಎಪ್ಪತ್ತಾರು ಗುಂಟೆ. ಒಳ್ಳೆ ನೀಟಾಗಿ ಬಾಕ್ಸ್ ಟೈಪ್ ಇದೆ ಜಾಗ. ನಿಮಗೆ ವಾಸ್ತು ಪ್ರಕಾರವಾಗಿದೆ, ನಾರ್ತ್ ಫೇಸಿಂಗ್ ಬರ್ತದೆ. ಒಳ್ಳೆ ನೀರಾವರಿ ಜಾಗ ಇದು. ಗ್ರೌಂಡ್ ವಾಟ್ರ್ ತುಂಬ ಚೆನ್ನಾಗಿದೆ, ಕ್ಲಿಯರ್ ಆಗಿದೆ. ಇದರಲ್ಲಿ ಟೋಟಲ್ ಆಗಿ ಒಂದು ಎಂಬತ್ತು ಒಳ್ಳೆ ನಾಟಿ ತೆಂಗಿನ ಮರ ಇವೆ. ರಾಗಿ ಹಾಕೊಂಡವ್ರೆ. ಒಳ್ಳೆ ಬ್ಯೂಟಿಫುಲ್ ಲೊಕೇಶನಲ್ಲಿ ಇದೊಂದು ಪ್ರಾಪರ್ಟಿ ಬರ್ತದೆ ನೋಡಿ. ನಿಮಗೆ ಎನ್ ಎಚ್ ರೋಡಿಂದ ಜಸ್ಟ್ ಒಂದೂವರೆ ಕಿಲೋಮೀಟ್ರು ಈ ಪ್ರಾಪರ್ಟಿಗೆ. ತುಂಬ ಚೆನ್ನಾಗಿದೆ. ಎಪ್ಪತ್ತಾರು ಕುಂಟೆ, ನಾಲ್ಕು ಕುಂಟೆ ಕಡಿಮೆ ಎರಡು ಎಕರೆ, ಒಂದೇ ಬೌಂಡ್ರಿ. ಫುಲ್ ಸುತ್ತಮುತ್ತ ಎಲ್ಲ ಒಳ್ಳೆ ಡೆವಲಪ್ ತೋಟ ಇದೆ. ನಿಮಗೆ ಈ ಲೊಕೇಶನ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ಫಾರ್ಮ್ ಹೌಸ್ಗೆ ಸೂಪರ್ ಜಾಗ ಇದು. ಇದು ಬಂದು ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕಲ್ಲಿ ಬರುವಂಥ ಪ್ರಾಪರ್ಟಿ ಇದು. ಬ್ಯಾಂಗ್ಳೂರಿಂದ ಬರೋರಿಗೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಬರೋರಿಗೆ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೀಗಲ್ ಆಗಿರ್ತಕ್ಕಂಥ ಪ್ರಾಪರ್ಟಿ ಇದು. ನೋಡಿ, ಎಲ್ಲ ಒಳ್ಳೆ ತಿಪ್ಟು ಟಾಲ್ ಇದು, ನಾಟಿ ಮರಗಳಿದು. ಎಲ್ಲ ಒಂದು ಹತ್ತು ಹನ್ನೆರಡು ವರ್ಷ ಓಲ್ಡ್ ಮರ ಇವು. ಫಸಲೆಲ್ಲ ಚೆನ್ನಾಗಿದೆ. ನೀವು ಮಣ್ಣು ಸೂಪರ್ ಆಗಿದೆ, ಮರಳು ಮಿಶ್ರಿತ ಕೆಂಪು ಮಣ್ಣಿದು. ನಿಮಗೆ ವಿಲೇಜಿಂದ ಒಂದು ಹಾಫ್ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ವಿಲೇಜ್ ಬರ್ತದೆ. ಎಪ್ಪತ್ತ ಆರು ಕುಂಟೆ, ಒಂದೇ ಬೌಂಡ್ರಿ. ರಾಗಿ ಹಾಕೊಂಡವ್ರೆ ನೋಡಿ, ಫುಲ್ಲು ತೆಂಗಿದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಇಂಟ್ರೆಸ್ಟ್ ಇರುವಂಥವ್ರು ಕಾಲ್ ಮಾಡಿ.